ಹಲೋ ನಮಸ್ತೆ ಎಲ್ಲರಿಗೂ. ಏನು ಸವಿತಕ್ಕ ಸೀರೆ ಗೀರೆ ಉಟ್ಕೊಂಡು ರೆಡಿ ಆಗಿದ್ದಿಲ್ಲ ಅಂತ ಕೇಳ್ತಿರ್ಬೋದ. ಸೊ ನಮ್ಮ ಮನೆಯೊಳಗೆ ಇವತ್ತ ಫಂಕ್ಷನ್ ಐತ್ರಿ, ನಮ್ಮ ಶುಭಮ್ಮ ಮದುವೆ. ಅದಕ್ಕಿಂತ ಮುಂಚೆಕ ಒಳಕಲ್ ಪೂಜೆ, ಬಳಿ ಉಟ್ಕೊಳೋದು, ಮುತ್ತೈದೆಯರು ಉಣ್ಸೋದು ಇದೆಲ್ಲ ಇರ್ತಾವಲ್ಲ. ಸೊ ನಮ್ಮ ಕಲ್ಚರ್ ಇದನ್ನೇ ಒಂಥರ ಚೆನ್ನಾಗಿರ್ತೈತಿ ನೋಡ್ರಿ. ಇವಾಗ ನಾನು ತೋರಿಸ್ತಾ ಇರುವಂಥ ಸೀರೆ ಆಲ್ರೆಡಿ ಸೇಲ್ ಆಗೈತಿ, ಅಮೌಂಟ್ ಕೂಡ ಬಂತ. ಇವಾಗ ನೋಡ್ರಿ, ಮಸ್ತ್ ಅಂದ್ರ ರಿಚ್ ಸೀರೆ ಐತಿ. ನಾನು ಇರುವಾಗ ಎರಡ್ ಸರಿ ವಿಡಿಯೋ ಮಾಡಿ ಹಾಕಿರ್ತೀನಿ, ಬಟ್ ಸೇಲ್ ಹಾಕಿದ ತಕ್ಷಣನೇ ಎರಡ್ ಮೂರ್ ಮೆಸೇಜ್ ಬರ್ತಾವ, ಅಕ್ಕ ಈ ಸೀರೆ ಬೇಕು ಪ್ಲೀಸ್ ಅಕ್ಕ ಅಂತೇಳಿ. ಬಟ್ ಆ ವಿಡಿಯೋ ನೋಡಿದ ತಕ್ಷಣನೇ ನೀವು ಬುಕ್ಕಿಂಗ್ ಮಾಡ್ಕೊಂಡ್ರ ನಿಮಗೂ ಬೇಕಿರುವಂತ ಸೀರೆ ನಿಮ್ಗೆ ಸಿಕ್ಬಿಡ್ತೈತಿ. ಬಟ್ ನೀವ್ ಏನ್ ಮಾಡ್ತೀರಿ, ಸ್ವಲ್ಪ ನಿಮ್ಗೆ ನೋಡೋದ್ ಲೇಟ್ ಆಗಿರ್ತೈತಿ, ಆ, ಆಮೇಲೆ ಕೇಳಕ್ ಹೋತ್ರಿ, ಬಟ್ ಸೀರೆ ಸೇಲ್ ಆಗ್ಬಿಡ್ತೈತಿ. ಓಕೆ, ಇದು ಜಂಪರ್ ಪೀಸ್ ನೋಡ್ರಿ ಫ್ರೆಂಡ್ಸ್, ಈ ತರ ಬರ್ತೈತಿ. ಈ ಸೀರೆ ಉಟ್ಕೊಂಡ್ರ ಇದು ಎಲ್ಲ ವೆಡ್ಡಿಂಗ್ ಕಲೆಕ್ಷನ್ ಸೀರೆ ನೋಡ್ರಿ. ಇದು ಪದ್ರ ಬರ್ತೈತಿ, ಎಲ್ಲ ಸ್ವಲ್ಪ ಡ್ಯಾಮೇಜ್ ಚೆಕ್ ಮಾಡಿ ಹಾಕಂದ್ರವ್ರು. ಆಕ್ಚುಲಿ ಡ್ಯಾಮೇಜ್ ಇರಲ್ಲ ಈ ತರ ಸೀರೆಗಳದೊಳಗ, ಬಟ್ ಅವ್ರ ಸನ್ಮಾನಕ್ಕೋಸ್ಕರ ಓಪನ್ ಮಾಡಿದೀನಿ. ಮೊದ್ಲಿನ ತರ ಗಡಿ ಅಂತೂ ಕುಂದ್ರದೇ ಇಲ್ರಿ ಇದು. ನೋಡ್ರಿ ಎಷ್ಟು ರಿಚ್ ಐತಿ. ಮೊಬೈಲ್ದಾಗ ಹೆಂಗ್ ಕಾಣಕತ್ತೈತೋ ನಂಗೆ ಗೊತ್ತಿಲ್ಲ, ಬಟ್ ಅವ್ರು ಅವ್ರ ಕೈಯಾಗ ಸೀರೆ ಹೋದ್ಮ್ಯಾಗ ಅವ್ರು ಖುಷಿ ಪಡೋದಂತ್ರ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನೋಡ್ರಿ. ಒಬ್ರೇ ಏನೈತಿ ನೋಡ್ರಿ, ಒಂದು ಇದು ಒಂದ್ ಸೀರೆ ಚೇರ್ ಮ್ಯಾಗ ಇಡ್ತೀನಿ ಇಲ್ಲಿ. ಇದೆಲ್ಲ ಚೆಕ್ ಮಾಡೀನ್ರಿ, ಬಟ್ ಏನ್ ಇರಂಗಿಲ್ಲ, ಚೆನ್ನಾಗೇ ಇರ್ತದ. ಆಮೇಲೆ ಇದೊಂದ್ ಸೀರೆ, ವಾವ್, ಈ ಸೀರೆನೂ ಕೂಡ ಅಷ್ಟೇ ರೀ. ಎಕ್ದಮ್ ಅಂದ್ರ ಎಕ್ದಮ್ ಸೀರೆ ಬೆಸ್ಟ್ ಐತಿ ನೋಡ್ರಿ. ಈ ಆಲ್ ಓವರ್ ಸೀರೆ ಇದೇ ಕಲರ್ ಬರ್ತೈತಿ, ಟೆಂಪಲ್ ಬಾರ್ಡರ್ ಬರ್ತೈತಿ, ಸೆರಗ್ ಬರ್ತೈತಿ, ಪ್ಲೇನ್ ಕಾಣ್ಸಾಕತ್ತೈತಿ ನೋಡ್ರಿ. ಇದ ಇದನ್ನ ಸೆರಗ್ ಬರ್ತೈತಿ, ಇದು ಬರ್ತೈತಿ ಬ್ಲೌಸ್ ಪೀಸ. ಇದು ಹಿಂಗೆ ಇದು ಮಾಡ್ತೀನಿ ರೀ. ಎಲ್ಲ ಚೆನ್ನಾಗಿನೇ ಅದಾವ್ರಿ ಫ್ರೆಂಡ್ಸ್, ಎಲ್ಲ ಸೀರೆಗಳು ಏನ್ ಡ್ಯಾಮೇಜ್ ಇರಂಗಿಲ್ಲ. ಇದೊಂದ್ ಸೀರೆ ಮತ್ತೆ ಇದೊಂದ್ ಸೀರೆ, ಆಮೇಲೆ ಇಲ್ಲ ಐತ್ ನೋಡ್ರಿ ಇದೊಂದ್ ಸೀರೆ. ಇವು ಮೂರು ಸೀರೆ ಒಬ್ರೇ ಆರ್ಡರ್ ಮಾಡಿದಾರ. ಆಮೇಲೆ ಇದೊಂದ್ ತಾಳಿ ಸರ ನೋಡ್ರಿ, ಅದನ್ನ ಅವ್ರು ಯಾವ್ದು ಆರ್ಡರ್ ಮಾಡಿರ್ತಾರಲ್ಲ ಅದನ್ನಾಗೆ ಎತ್ತಿಟ್ಟು ಬಿಡ್ತೀನಿ. ತಾಳಿ ಸರ ಬೆಂಗಳೂರು ಮಾಟ ಇದ್ರಿ, ಮೂರು ಒಬ್ರೇ ಆರ್ಡರ್ ಮಾಡಿದ್ರು. ಸೊ ಲಾಭ ಆಗ್ಲಿಕ್ಕಂದ್ರೂ ಲುಕ್ಷಣ ಆಗಬಾರ್ದು, ಎಲ್ಲ ರೌಂಡ್ ಫಿಗರ್ ಮಾಡಿ ಇಷ್ಟೆಲ್ಲ ತಗೊಂತೀವಕ್ಕ, ನಮ್ಗೆ ಸ್ವಲ್ಪ ಕಡಿಮೆ ಮಾಡ ಅಂತಂದ್ರು ನೋಡ್ರಿ. ನಾನು ಸಿಂಗಲ್ ಸಿಂಗಲ್ ಮಾರಿದ್ರೆ ಎರಡು ಎರಡೂವರೆ ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಾರ್ಜಿನ್ ಇಟ್ಟಿರ್ತೀನಿ ಒಂದು ಸೀರೆ ಮ್ಯಾಗೆ. ಈಗ ಎರಡು ಸಾವಿರ ರೂಪಾಯಿಗೆ ನಾನು ಒಂದು ಸೀರೆ ಸಿಕ್ಕರೆ ಎರಡು ಸಾವಿರದ ಮುನ್ನೂರು ಇಟ್ಟಿರ್ತೀನಿ. ನೂರು ದೇನೂರು ರೂಪಾಯಿ ನಂಗೆ ಶಿಪ್ಪಿಂಗ್ ಚಾರ್ಜ್ ಹೋದ್ರು ನೂರು ದೇನೂರು ರೂಪಾಯಿ ನಂಗೆ ಉಳಿತದ ಅಂತೇಳಿ. ಬಟ್ ಎಲ್ಲ ಆಲ್ರೌಂಡ್ ಮಾಡಿ ಸೊ ಅವರಿಗೆ ಅವರಿಗೆ ಖುಷಿ ಆಗೋ ಥರ, ನನಗೂ ಲುಕ್ಷಣ ಆಗದೆ ಇರೋ ಥರ, ನನಗೂ ನಾರಾಜ್ ಆಗದೆ ಇರೋ ಥರ ರೇಟ್ ಫಿಕ್ಸ್ ಮಾಡಿ ಕೊಟ್ಬಿಟ್ಟೆ. ಇಟ್ಕೊಂಡು ಅದನ್ನೇ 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 ತೋರ್ಸೋದ್ಕಿನ್ನ ನಮ್ಗೆ ರೊಕ್ಕಟ ಒಳ್ಳೆ ಒಳ್ಳೆ ಇದು ಹಾಕವಲ್ರಿ ಈಗ, ಅದರಿಂದನೇ ಮತ್ತೆ ಬೇರೆ ಏನಾದ್ರು ತಗೋಬಹುದು, ಮಾಡ್ಬೋದು. ಈ ತರ ಒಮ್ಮೆ ಅಷ್ಟೇ ಸಿಗ್ಬೇಕು ಇಷ್ಟೇ ಸಿಗ್ಬೇಕು ಅಂತೇಳಿ ಕುಂದ್ರೋದಕ್ಕಿನ್ನ ನಾಲ್ಕು ಸೇರಿ ಒಂದು ಮೂರ್ ನಾಲ್ಕು ನೂರು ರೂಪಾಯಿ ಎರಡು ಮೂರು ನೂರು ರೂಪಾಯಿ ಸಿಕ್ಕರು ಒಮ್ಮೊಮ್ಮೆ ಕೊಟ್ಬಿಡ್ತೀನಿ. ಒಮ್ಮೆ ಮಾತ್ರ ಬಂಡವಾಳಕ್ಕೆ ಬಂಡವಾಳ ಗಂಟು ಸಿಕ್ಕರು ಕೊಟ್ಬಿಡ್ತೀನಿ. ಯಾಕಂದ್ರೆ ಸೀರೆ ಮೂವ್ ಆಗ್ತದ, ರೊಕ್ಕ ಬರ್ತಾವ, ಅದರಿಂದ ಮತ್ತೆ ಏನಾದ್ರು ತಗೋಬಹುದು. ಹೊಸ ಹೊಸದು ನೋಡಕ ತೋರ್ಸಕ ನೋಡೋರ್ಗೂ ಖುಷಿ, ನನಗೂ ಖುಷಿ ಇದೇ ತರ. ಸೊ ಇದು ಒಂದು ನೋಡ್ರಿ, ಈ ತರ ಬೆಂಗಳೂರು ಮಾಡಿರುವಂತ ತಾಳಿ ತಗೊಂಡ್ರ ಅವರು. ಇಪ್ಪತ್ತೆಂಟು ಇಂಚ್ ಬರ್ತೈತ್ರಿ. ನಾನೇನು ವೇರ್ ಮಾಡಿನಲ್ಲ ಅದೇ ಸೈಜು, ಬಟ್ ನಾನು ಲಕ್ಷ್ಮಿ ಡಿಸೈನ್ ಐತೆ ನಂದು, ಅವರು ಬೆಂಗಳೂರು ಮಾರ್ಕೆಟ್ ಡಿಸೈನ್ ಇದು ಮಾಡಿದ್ರು. ಲಕ್ಷ್ಮಿ ಡಿಸೈನ್ ಖಾಲಿ ಆಗ್ಯಾವ, ನಾನು ಇನ್ನೂ ಹೊಸ ಆರ್ಡ್ರ್ ಹಾಕ್ಬೇಕ್ರಿ. ಬಟ್ ಈ ತಾಳಿ ಸರ ಈ ರೇಟಿಗೆ ನೆಕ್ಸ್ಟ್ ಸಿಗಂಗಿಲ್ಲ, ಸ್ವಲ್ಪ ಕಾಸ್ಟ್ಲಿ ಹೇಳಕತ್ತಾರ ಅವರು. ಎಲ್ಲ ಸೀರೆನೂ ಚೆಕ್ ಮಾಡ್ತೀನಿ, ನಿಮ್ಮ ಎದುರಿಗೇನೆ ಚೆಕ್ ಮಾಡ್ತೀನಿ ನೋಡ್ರಿ. ಏನು ಇರಂಗಿಲ್ಲ, ಬಟ್ ಆದ್ರೂ ಮತ್ತೊಂದು ಸರಿ ಚೆಕ್ ಮಾಡೋದು ಬೆಟರ್ ಅಲ್ಲ. ಅವ್ರಿಗೆ ಹೇಳಿ ನೀವು ಮೊದ್ಲಿನ ಥರ ಗಡಿ ಕುಂದ್ರಲ್ರಿ ಅಂತೇಳಿ. ಸೆರಗು ಇದ್ರೊಳಗೆ ಇನ್ನೊಂದು ಕಲರ್ ಐತ್ರಿ, ಇಂಗ್ಲೀಷ್ ಕಲರ್ ಐತಿ. ಸಾಫ್ಟ್ ಅಂದ್ರೆ ಎಷ್ಟು ಸಾಫ್ಟ್ ಅದ್ ಗೊತ್ತ ನೋಡ್ರಿ ಸೀರೆ. ಥಿಕ್ನೆಸ್ಸು ಹಂಗೈತಿ, ಸಾಫ್ಟು ಹಂಗೈತಿ. ನೋಡ್ರಿ, ಗ್ರ್ಯಾಂಡ್ ಫಂಕ್ಷನ್ ಕೊಡುವಂತ ಸೀರೆ ತಗೊಂಡರಿಗೆ ವರ್ತ್ ಆಗೈತಿ ನೋಡ್ರಿ. ಅದಂತೂ ನೂರಕ್ಕೆ ನೂರು ಹೇಳಕ್ ಇಷ್ಟಪಡ್ತೀನಿ. ಇದು ಪದರ್ ಬರ್ತೈತಿ, ಪದರ್ ಬರ್ಲಿಕ್ಕನೆ ಬ್ಲೌಸ್ ಪೀಸ್ ಐತಿ ನೋಡ್ರಿ. ಈ ತರ ಡಿಸೈನ್ ಬುಟ್ಟ ಬುಟ್ಟ ಡಿಸೈನ್ ತರ ಬಂದೈತಿ. ಈ ತರ ಸ್ಲೀವಿಗೆ ತ್ರೀ ಫೋರ್ ಸ್ಲೀವ್ ಹಾಕೊಂಡು ಉಟ್ಕೋಬಹುದು. ಅದು ಇನ್ನೊಂದು ಸೀರೆ, ಅದನ್ನು ಓಪನ್ ಮಾಡೇ ಬಿಡ್ತೀನಿ. ಯಾಕಂದ್ರೆ ಮೊದ್ಲಿನ ಥರ ಗಡಿ ಕುಂದ್ರಲ್ಲ ಅನ್ನೋದು ನನ್ನ ಉದ್ದೇಶ ಇತ್ತು. ಬಟ್ ತೋರಿಸ್ತೀನಿ ನಿಮ್ಗೆ ಇವಾಗ. ವಾವ್, ನೋಡ್ರಿ ಎಷ್ಟು ಚಂದ ಐತಂದ್ರೆ ಅಷ್ಟು ಚಂದ ಐತಿ. ಮುಂದಕ್ಕೆ ನೋಡ್ರಿ, ಇದು ಆಲ್ ಓವರ್ ಸೀರೆ ಇದೇ ಕಲರ್ ಬರ್ತೈತಿ. ನೀವು ಇಲ್ಲಿ ನೋಡಕತ್ತೀರಲ್ಲ, ಇದು ಜಂಪ್ ಸೆರಗ್ ಬರ್ತೈತಿ, ಮುಂದ್ಗಡೆಲ್ಲ ಜಂಪರ್ ಪೀಸ್ ಬರ್ತೈತಿ. ಸಖತ್ತೈತ್ರಿ ಸೀರೆ ಅಂತೂ ಕೂಡ, ತಗೊಂಡವ್ರಿಗೆ ಮಸ್ತ್ ಖುಷಿ ಆಗುತ್ತ. ಜಂಪರ್ ಪೀಸ್ ಅಂತೂ ಯಪ್ಪ, ಈ ಜಂಪರ್ ಪೀಸ್ ಅವ್ರು ಬರೀ ಸಿಂಪಲ್ ಆಗಿ ಹೊಲ್ಸ್ಕೊಂಡ್ರು ಅಷ್ಟು ಲುಕ್ ಕಾಣತ್ತ. ತ್ರೀ ಫೋರ್ ಸ್ಲೀವ್ ಇಟ್ಕೊಂಡು ಹೊಲ್ಸ್ಕೋರಿ. ಇಷ್ಟು ನೋಡ್ರಿ, ಫುಲ್ ಮಿರಿ ಮಿರಿ ಮಿಂಚತೈತಿ ಜಂಪರ್. ಸೆರಗು ಸಾಫ್ಟ್, ಅಗದಿ ಸಾಫ್ಟ್ ಅದ್ರಿ ಸೀರೆಗಳು ನೋಡ್ರಿ. ವಾವ್, ಹೈಟಿಗೂ ಅಷ್ಟೇ ಬರ್ತಾವ್ರೆ. ಮತ್ತ ಎ ಒನ್ ಏಕ್ ನಂಬರ್. ಎಲ್ಲ ಸೀರೆಗಳು ನನಗೂ ಉಟ್ಕೋಬೇಕೇ ಅಂತ ಅನಿಸ್ತದ ನೋಡ್ರಿ. ಇದು ಪದರ್ ಬರ್ತೈತಿ ಫ್ರೆಂಡ್ಸ. ಪದ್ರ ಬಲ್ಯಕ ಈ ಥರ ಬಂದೈತಿ ನೋಡ್ರಿ. ನಾವು ಸಿಗಿಸ್ಕೊಂತೀವಲ್ಲ ಆ ಥರ ಪದ್ರಿಗೂ ಹಿಂಗೆ ಬಂದೈತಿ ನೋಡ್ರಿ. ಅದನ್ನು ಅಷ್ಟು ಗ್ರ್ಯಾಂಡಾಗಿನೇ ಕೊಟ್ಟಿದಾರ. ಸೊ ಮೂರು ಸೀರೆನೂ ಕೂಡ ಓಪನ್ ಮಾಡಿ ತೋರಿಸಿದೆ ನಿಮ್ಗೆ ನೋಡ್ರಿ. ಇದ್ರೊಳಗೆ ಹಾಳಿ. ಓಕೆ, ಈಗ ಫಂಕ್ಷನ್ ವಿಡಿಯೋ ಇದ್ರೊಳಗನೆ ಹಾಕ್ತೀನಿ, ಪ್ಲೀಸ್ ನೋಡ್ರಿ. ಓಕೆ, ನಮ್ಮ ಶುಭಮರ್ ಮನಿಗೆ ಬಂದಿ ನೋಡ್ರಿ ಫ್ರೆಂಡ್ಸ. ಕಲರ್ ಬಿಲರ್ ಮಸ್ತ್ ಮಾಡ್ಯಾರ. ಭಾಳ ದಿನ ಆಯ್ತು ನಾವು ಬಂದಿದ್ದಿಲ್ಲ. ಈಗ ಊಟಕ್ಕೆ ಕರ್ದಾರ್ರಿ ಎಲ್ಲಾರು. ಈಗ ಊಟಕ್ಕೆ ಬಂದು ಕೂತೀವಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಅತ್ತಿದಾರ, ನಾವು ಎಲ್ಲಾರು. ಮುತ್ತೆತನ ಅದೆಲ್ಲನೂ ಆಗೈತ್ರಿ. ಈಗ ಊಟಕ್ಕೆ ಕರೆನ ಹಂಗೆ ಊಟಕ್ಕೆ ಬಂದು ಇಲ್ಲಿ ಜಯ ಮಮ್ಮಿನೂ ಕೂತಾರ. ಎಲ್ಲಾರು ಊಟಕ್ಕೆ ವೇಟಿಂಗ್ ಮಾಡಕತ್ತೀರಿ ಸದ್ಯಕ್ಕ. ನಾವು ಊಟ ಮಾಡ್ತೀರಿ, ಅಡ್ಗೆ ಏನು ಮಾಡ್ಸಾರ ಅಂತೇಳಿ ತೋರಿಸ್ತೀವಿ. ಊಟಕ್ಕೆ ಬಂದೀವಿ ನೋಡ್ರಿ. ನಾಲ್ಕು ಮಂದಿ ಅತ್ತೆಗಳು ನೋಡ್ರಿ. ಒಂದ್ ನಂಬರ್, ಎರಡು ನಂಬರ್, ಮೂರು ನಂಬರ್, ನಾಲ್ಕು ನಂಬರ್ ಅತ್ತೆಗಳು. ಇವ್ರು ಇವ್ರು ಇವರು ಅಜ್ಜಿ ನೋಡ್ರಿ, ಯಾದಗಿರಿ ಅಜ್ಜಿ ಇವ್ರು. ಇವರು ಶುಭಮ್ಗಳದ ಅಜ್ಜಿ ಅಕ್ಕಾರ ನೋಡ್ರಿ ಫ್ರೆಂಡ್ಸ್. ಕಲರ್ ಗಿಲರ್ ಭಾರಿ ಮಾಡ್ಸ್ಯಾರ ನೋಡ್ರಿ. ಇದು ನಮ್ಮ ಶುಭಮ್ಮರ ತಾಯಿಯವ್ರಿ. ನಮ್ಮ ಅತ್ತೆಯವರು ಅವರೊಬ್ಬರು ಮಿಸ್ ನೋಡ್ರಿ ಪಾಪ. ಅವ್ರಿದ್ರಿನ ಎಷ್ಟು ಖುಷಿ ಪಡ್ತಿರೋ ಏನೋ ಸುದ್ದಿ ಫ್ರೆಂಡ್ಸ. ಕಲರ್ ಬಿಲರ್ ಎಲ್ಲ ಭಾರಿ ಮಾಡ್ಯಾರಿ. ಒಮ್ಮೆ ಹೋಮ್ ಟೂರ್ ಮಾಡ್ತೀನಂತ ನಮ್ಮ ನೆಗಣಿ ಬಂದ್ಮ್ಯಾಕ. ಸಿದ್ದು ಮಾಮ ನೋಡ್ರಿ. ಓ ಸಕೋಸುನ್ರಿ ಸಿದ್ದು ಮಾಮ, ಬರ್ರಿ ಊಟ ಮಾಡೋಣ ಅಂತ. ಊಟ ಹೋಳ್ಗೆ, ತುಪ್ಪ, ಹಪ್ಪಳ, ಕುರುಡಿಗಿ, ಕಡಲೆಬೇಳೆ ಚಟ್ನಿ, ಹಾಲು, ಬದ್ನಿಕಾಯಿ ಪಲ್ಯ, ಬಿಸಿ ಬಜ್ಜಿ, ಅನ್ನ, ಕಟ್ಟಿನ ಸಾರು. ಊಟ ಅಂತೂ ಮಸ್ತ್ ಐತೆ ನೋಡ್ರಿ. ಮದಿಮಗ ಶುಭಮ್ ಮತ್ತು ನಮ್ಮ ಅತ್ತೆದೇರು ನಾ ಎಲ್ಲರೂ ಕುಂತು ಊಟ ಮಾಡಾಕತ್ತಿದೀವಿ ರೀ. ಊಟ ಹೆಂಗೈತಿ? ಸೂಪರಾಗೈತಲ್ಲ. ಫಟಾಫಟ್ ಊಟ ಮಾಡಿ ನಿಮ್ಮ ಜೊತೆಗೆ ಸಿಗ್ತೀನಿ. ಈಗ ಮನೆಗೆ ಬಂದೆ ನೋಡ್ರಿ. ಮನೆಗೆ ಬಂದ ಸೀರೆಗಳು ನೋಡಿ ಫ್ರೆಂಡ್ಸ, ಮೂರು ಸೀರೆ ಪ್ಯಾಕ್ ಮಾಡೀನಿ. ಹಾಗೆ ತಾಳಿ ಸರನು ಈ ಥರ ಪ್ಯಾಕ್ ಮಾಡಿ ಸೀರೆ ಮಧ್ಯದೊಳಗೆ ಇಡ್ತೀನಿ ರೀ. ಅಡ್ರೆಸ್ಸು ಕೂಡ ಬರ್ದೀನಿ. ಅಡ್ರೆಸ್ಸು ಕೂಡ ಬರೆದು ಈಗ ಪ್ಯಾಕ್ ಇದಕ್ಕೆ ಹಾಕಿ ಪ್ಯಾಕ್ ಮಾಡಿದ್ರೆ ಆಯ್ತು ನೋಡ್ರಿ.
ಗುಲಾಬ್ ಜೊತೆಗೆ ಹ್ಮ್ ಎದ್ದು ಬಂತು ಕಾಣಿಸ್ತದೆ.
ನಡು ಒಂದು ಪಾಂಡ್ರಂಗ.
ಹ್ಞೂ, ಯಾವ್ದು ಯಾವುದು?
ಮಾಮಿ ಅವ್ರಿಗೆ ಹಚ್ರಂಗ ಅಲ್ಲೇ ನಿಂತಿದ್ ಮತ್ತೆ ನಾ ಇಲ್ಲಿ ಬಂದ.
ಪಾರ್ಕಿಂಗ್ ಅದಾವ.
ಹಾಯ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ?
ಹ್ಮ್ ಚೆನ್ನಾಗಿದ್ದೀವಿ, ಬರ್ರಿ.
ನಮ್ಮ ಮಾವನ ಮದುವೆಗೆ ಬನ್ನಿ.
ವಿಡಿಯೋ ಹಾಕೋದ್ರಾಗ ಆಗಿರ್ತದ ಮದ್ವಿ. ನಮ್ದೇ ಮೂರು ಮಂದಿ.
ಸೋಮ ಜಾಗ ಕೂತಾರಿ.
ಹಾ, ವಾವ್ ವಾವ್, ಬಾರಿ ಬಾರಿ ಮಸ್ತ್ ಕಾರ್ಯಕ್ರಮ ಈಗ ಶುರು ಆಯ್ತು ನೋಡ್ರಿ ಫ್ರೆಂಡ್ಸ.
ನಮ್ಮಿಬ್ಬರು ತೆಗೀರಿ ಪಟ್ಟನ್.
ಗದ್ಲ ಗುದ್ಮುರ್ಗಿ ಎಲ್ಲ ನಡ್ದಾವ. ಇಲ್ಲಿ ಜೂನಿಯರ್ ಸೀನಿಯರ್ಗಳು ಕೂತಾರ ನೋಡ್ರಿ ಇಲ್ಲಿ. ಜೂನಿಯರ್ ಸೀನಿಯರ್ ಹಾ ನಮ್ಮ ಮನಿ ಹೆಣ್ಮಕ್ಳದು ಇದೇ ಟೈಮ್ದಾಗ ರೀ. ಯಾಕ್ರಿ ವಾ ಹೌದಲ್ರಿ? ಸೀನಿಯರ್ ಜೂನಿಯರ್ ಅಲ್ಲೊಬ್ರು ಜೂನಿಯರ್ ನೋಡ್ರಿ. ಸದ್ಯಕ್ಕ ಎಲ್ಲಾರಿಗೆ ಅರ್ಶಿನ ಕುಂಕುಮ ಹಚ್ಚಿ ದಂಡಿ ಕಟ್ಟಾಕತ್ತಾರ ನೋಡ್ರಿ. ನಮ್ಮ ಯಜಮಾನ್ರ ಸಾದ್ರತಿ ಆಗ್ಬೇಕ್ರಿ. ಈಗ ಆಲ್ರೆಡಿ ಭಾಳ ವಿಡಿಯೋದಾಗ ಬಂದಾರೆಲ್ಲ. ನಮ್ದಂತ್ರು ವಿಡಿಯೋ ಮಾಡೋದೇ ಕೆಲಸ ಅದ್ರಿ ಫ್ರೆಂಡ್ಸ. ಇದೆಲ್ಲ ಮೆಮೊರಿಯಾಗ ಉಳ್ಕೊಂಡ್ಬಿಡ್ತಾವ. ಸೊ ವಿಡಿಯೋ ಮಾಡಾಕತ್ತೀವಿ ನೋಡ್ರಿ. ಏನು ಯಾರಿಗಾರ ಬರ್ಲಲ್ಲ ಮಾಮಿ ಅದು ಕೂತಾರಲ್ಲ. ಓ ಮಾಮಿ ಬರ್ರಿ, ನಿಂದ್ರಿ, ಅವ್ರು ಬರ ಬರ್ತಾರ ಮಾಮಿ. ಇಲ್ಲಿ ಯಾರಲ್ಲ ಚಂದ ಮಾಮಿ, ಅಲ್ಲೇ ತಳಗೆ ಕೂತ್ ಬಿಡ್ರಿ ನೀವು ಅಲ್ಲೇ.
ಅದಕ್ಕೆ ಸಂಬಂಧ ಇಲ್ಲಿ ಹಚ್ಚೆ ಇದು ಮಾಡ.
ಶಾಗಿ ವಸೆ ಕೂತಾರ್ರಿ ಸದ್ಯಕ್ಕ.
ಆ ಚೆನ್ನ ಮಮ್ಮಿ ಒಂದ್ ಕೊಟ್ರಿ.
ದಂಡ ಇಲ್ಲಾರ್ದ ಕಾರಣ ಇಲ್ಲ ನೋಡ್ರಿ ಫ್ರೆಂಡ್ಸ್ ನಮ್ಮ ಕಡೆಗೆ. ಮದ್ವಿ ಮದ್ವಿ ಮನಿ ಮದ್ವಿ ಮಂದಿ ಅಂದ್ರೆ ಗದ್ದಲ ಸಡಗರ ಸಂಭ್ರಮ ಇರೋದೆ ನೋಡ್ರಿ. ಅದೇ ಥರ ನಾವು ಕಂಡಪಟ್ಟಿ ದೊಡ್ಡ ಫ್ಯಾಮಿಲಿ ಇರೋದ್ರಿಂದ ಸೊ ಬೇರೆ ಎಲ್ಲಾದರೂ ಹೋಗ್ಬೇಕು ಒಂದು ಫಂಕ್ಷನ್ಗೆ ಅಂತಂದ್ರೆ ನಾವ ನಾವ ಒಂದು ಲಾರಿ ತುಂಬಿ ಮಂದಿ ಹಾಕೀವಿ ನೋಡ್ರಿ ಫ್ರೆಂಡ್ಸ. ಬಟ್ ಎಲ್ಲರೂ ಒಂದು ದೊಡ್ಡ ಫಂಕ್ಷನ್ದೊಳಗೆ ಎಲ್ಲರೂ ಸೇರ್ತೀವಿ. ಆ ಒಂದು ಶುಭ ದಿನ ಎಲ್ಲರಿಗೂ ಕೂಡ ವಿಡಿಯೋ ಶೇರ್ ಮಾಡೋದು ಲಘುಟ ಅದೃಷ್ಟ ಕೂಡಿ ಬರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಓ ಮಾಮಿ.
ಓ ಮಾಮಿ, ವಿಡಿಯೋ ಮಾಡ್ರಿ.
ಓ ಹಾಡ್ರಿ, ಚಲೋತ್ನಾಗ ಹಾಡ್ರಿ, ಜೋರಾಗ ಹಾಡ್ರಿ.
ಓ ಚಿಮ್ಮ ಹಾಡನ್ರಿ.
ಮತ್ತೆ ಯಾರು ಹಾಡತ್ತಿದ್ರಿ ಇನ್ಯಾಗ? ಏ ನಿನ್ ದಂಡಿ ಎಲ್ಲಿ ಹೋಗೈತ್? ನಿನ್ ದಂಡಿ ನಿನ್ ದಂಡಿನ ಇಲ್ಲ ನೆತ್ತಿ ಮ್ಯಾಗ.
ಕಟ್ರಿ, ಇದು ಕಟ್ರಿ, ಬರ್ರಿ ಇಲ್ಲಿ.
ಈಗ ಯಾರು ಕಟ್ರ ನಿನಗ?
ನಾವೇನು ಕಾಲ ಹೇಳ್ರಿ.
ನಿನ್ ದಂಡಿಗ ನಿನ್ ತಲೆಗೆ ಸಂಬಂಧನೇ ಇಲ್ಲ. ಓ ಮಾಮಿ, ಹಾ ಯಾ ಏನು ಕೇಳವಲ್ತ ಗದ್ದಲ್ದಾಗ. ಯಾರ ಯಾರಿಗ್ ತಗೊಂಡ್ರೆ ಗೊತ್ತಾಗ್ಲಿಲ್ಲ.
ಬರವಲ್ದು, ಹಾಡಾಡ್ರಿ.
ಹಾ
ವಿಡಿಯೋ ಮಾಡ್ರಿ.
ಮಾಡತ್ತೀನಿ ಸೊಸಿ. ವಾ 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 ಶಾವ್ಗಿ ನೋಡ್ರಿ. ಹಾ ಅಲೇ ಒಬ್ಬರ್ಕೊಬ್ರು ಗಂಡನ ಹೆಸರು ಹೇಳಿ ಎಲಿ ಅಡ್ಕಿ ತಗೊಳತ್ತಾರ ನೋಡ್ರಿ. ಯಾರ್ಗು ಓ ಯಾರ್ಗಿ ಕೇಳೇ ಇಲ್ಲ ಹೆಸರ.
ಯಾವಿ
ಆಮೇಲೆ ಆಮೇಲೆ ಹಾ
ಅವ್ರ ಅಂದಕ್ಕೆ ಏನ್ ಮಾಡ್ತೀರಿ?
ಬಾ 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 ಶಾವ್ಗೆ ಏನ್ರಿ ಮಂದತಾಯಿ? ಹಾ ಬೀಗ್ರಿ ಶಾವ್ಗೆ ಕೊಟ್ರ ಗಂಟಲಾಗ ಸಿಗೋತ.
ಚಲೋ ಅದಲ್ಲ ಅದೇ ನೋಡ್ರಿ. ಮಾಡ್ರಲ್ಲ.
ಇಲ್ಲ ಇದು ಅಕ್ಕಿ ಚೀಲ ಅದ ಆಡ್ರಿ, ಅಕ್ಕಿ ಚೀಲ ಅದ. ಹಾ ಚೀಲ ಸರಿತ. ಹ್ಮ್ ಜಾರ್ತದ. ಹಾ ಇದು ಈ ಕಡೆ ಮುಂಜಾನೆ ಆಗತ್ತೆ ಆಡ್ರಿ.
ಅದು ಚಾಲ್ ಮಾಡಿ ಕಡೆ ಮುಂದ್ಕ
ಗುಟ್ಟಾಕ ಕುಂತೀನಿ ಗೋಧಿಯ
ಬಂದಿಲ್ಲ
ಸುವಿ ಸುವಿ ಸುವಾರೆ ಸುವಿ ಸುವಾರೆ ಅರ್ಜುನರೆಂಡತಿ ಪರಿಶಾನ ಇರುವಳ, ಅರ್ಜುನರೆಂಡತಿ ಪರಿಶಾನ ಇರುವಳ, ನಿಮ್ಮ ರಾಯರ ಬಂದರ ಒಳನಾಡಿಯೇ ಸುವಿ ಸುವಿ ಸುವಾರೆ ಸುವಿ ಸುವಿ ಸುವಾರೆ.
ಅಲ್ಲಿ ಈ ಕಡೆ ಏನು ಕೊಡ್ತಾರ? ಈಗ ಅಲ್ಲಿ ನಡುವಿನ ಈಕಿ ಸಣ್ಣ
ಅರ್ಜುನರೆಂಡತಿ ಪರಿಶಾನ ಇರುವಳ, ಅರ್ಜುನರೆಂಡತಿ ಪರಿಶಾನ ಇರುವಳ, ಮನದಾಗಲಕ್ಕೆ ವನಿಯುವಳ, ಮನದಾಗಲಕ್ಕೆ ವನಿಯುವಳ, ಸುವಿ ಸುವಿ ಸುವಾರೆ ಸುವಿ ಸುವಿ ಸುವಾರೆ.
ಹಿಡಿಯರಿ ಮ್ಯಾಗ ಹಿಡಿ. ಅಲ್ಲಿ ತೆಗಿ ಫೋಟೋ. ನಮ್ಗ ಒಬ್ಬ ಹೆಣ್ಮಗಳು, ಇಬ್ರು ಗಂಡ್ಮಕ್ಳು.
ಹುಗ್ಗಿ ಮಾಡ್ಲಕ್ಕಾಲೆ ಹಾಡು, ಇದು ಹುಗ್ಗಿ ಕುಟ್ಕತ್ತೀವಿ ನಾವು.
ಹ್ಞೂ, ಹೆಣ್ಮಗಳು ದೊಡ್ಡ ಕಲಬುರಗಿ.
ಕಸ್ತೂರಿ ಕಸದ ನಿಲ್ಲಬೇಡ, ಕಸ್ತೂರಿ ನನ್ನ ಮಗಳ
ಹ್ಞೂ, ಆರಾಮಿತ್ತು. ಕಲಬುರಗಿ ಸಾದಿಗಳ ಇಂಜಿನಿಯರಿಂಗ್ ಮಾಡ್ಯಾರ.
ಇಲ್ಲದಾವ್ ಪರ್ಶಿ.
ಒಬ್ಬ ಒಂಬತ್ತನೇ, ಒಬ್ಬ ಎಂಟನೇ.
ಕಸ್ತೂರಿ ಬಾಯಂದ ಕರದೇನ, ಕಸ್ತೂರಿ ಬಾಯಂದ ಕರದೇನ,
ಗೌರ್ಮೆಂಟ್ ಟೀಚರ್ ಅದೇ.
ಕ್ವಾರ್ಟರ್ ಕ್ವಾರ್ಟರ್
ಸುಯಿ ಸುಯಿ ಸುವಾಲೆ. ಮುಂದ
ಮಣಿ ಹೋತ ನೋಡು, ಮಣಿ ಮುಂದ್ ಬಂದದ ಮಣಿ ಮಣಿ ಡಕ್ಲಾಸು.
ಹೆಂಗ್ ಮಾಡ್ತೀರಿ?
ಹಾ, ಈಗ ಭಾಳ ಹಾಕ್ಬೇಡ, ಹಳುದ.
ಹಾ, ಇನ್ನೊಂದು ಇಲ್ಕಲ್ ಸೀರೆ ಕೇಳ ಕೇಳ.
ಅವಿ ಇಡಿ ಮ್ಯಾಗಿಡಿ, ಅಲ್ಲಿ ಮಾಮಿಗಿಡಿ, ಅಲ್ಲಿಡಿ.
ಇದು ಹಾಕೋರಿ.
ಅಯ್ಯ, ಬಿತ್ತು ಬಿತ್ತು ಹುಸಿ ಏನ ಕೊಟ್ಟೋದ್ರ ಹಿಂಗಾಟ ಮಾಡ್ತಾರೆ.
ಹಾಕಿದ್ರೆ ಹಿಂದೆ ಹೋಗಿ ಪೂರಾ ಮತ್ತೆ ಏನು ಇದ್ದಿಲ್ಲ.
ತೋರ್ಸ್ರಿ ಅದಕ್ಕೆ ನಾ
ಶಾವ್ಗೆ ವಸಕತ್ತಾರ ನೋಡ್ರಿ ಇಲ್ಲಿ ಬೀಗರಿಗೆ ಶಾವ್ಗೆ.
ಇರ್ಲಿ ಬಿಡ್ರಿ, ಯಾನ್ ಮಕ್ಳು ಮಾಡಿ ಉಣೋರಿದ್ರಿ. ಕೊಂಡೆ ತಂದ್ ಕೊಂಡೆ ತಂದು ಉಳ್ಳಗತ್ತೀರಿ ಅಲ್ಲ, ಯಾರು ಉಳ್ಳಗತ್ತೀರಿ?
ಆ ಸುಯಿ ಸುಯಿ ಸುವಾಲೆ ಮುಂದ
ಈಗ ನೀವು ಮಾಡಿ ಹೊಸ ಉಳ್ಳಗತ್ತೀರಿ ಅಂದ್ರೆ ಮಾಡ್ತಿದ್ದೇವು.
ಖುಷಿ, ಇನ್ನೊಂದು ಇಳಕಲ್ ಸೀರೆ ಕೊಡ್ರಿ.
ಮತ್ತ ನಮ್ಮಲ್ಲಿ
ಹಾ, ಕೊಂಡೆ ತಂದ್ ಓ ನೋಡ್ರಿ, ಈ ಕಡೆ ಬಂದ ಆಟ್ರೆ ಹೊಸ.
ನಮ್ಮ ನಮ್ಮಲ್ಲಿ ವಸತ್ನಾಗ ಅದೇ ಹಂಗೆ ಅಂತಾರ. ಅದಕ್ಕಂದ್ರ ಅಮ್ಮ ಸಿಟ್ಟಿ ಬರ್ಬೇಡ್ರಿ ನಾ ಅದನ್ನೇರು.
ನಮ್ಗೆಲ್ಲ ನಡೀತ ಏನಂದ್ರೆ
ನೋಡಲ್ಲಿ ದಂಡಿ ಬಿತ್ತು ಬೀಳ್ತದ ಅದು.
ಓ ಮಾಮಿ, ಓ ಮಾಮಿ, ಅವ್ರಿಗೆ ಅವ್ರಿಗೆ ಚೆನ್ನು ಮಾಮಿ, ಆ?
ಯಾಕಾದ್ರಿ ಇಲ್ಲಿ? ಏ ತಂಗಿ, ಇನ್ನೊಂದು ಇಳಕಲ್ ಸೀರೆ.
ಚೆನ್ನು ಮಾಮಿ, ಅವು ಬಟ್ಟಲಿಲ್ಲ ಅವ್ರಿ.
ಯಾನು?
ಸಾಕ್ ಸಾಕ್ ಮಾಡಿದ್ರೆ ಕೆಲಸ ಎದ್ದು
ಹೆಂಗ್ ಮಾಡ್ಬೇಕು ಹೇಳಿ ನಿಂಗೆ. ಸೊ ಬಿಸು ಕಲ್ಲಿಗೆ ಅದಕ್ಕೆ ಎಡೆ ಹಿಡಿಯೋದಿತ್ತು, ಹಾಗಾಗಿ ಒಂದು ನಾಲ್ಕು ಶಾವ್ಗೆ ಹಾಕ್ರಿ ಅಂತ ನನ್ನ ಮತ್ತು ರೇಖಕ್ಕನು ಹಾಲು ಕಾಸಕತ್ತಿದ್ದಳ್ರಿ ಬಂದ ಗೆಸ್ಟ್ಗಳಿಗೆ. ನಾನು ಕೂಡ ನೆವದಿಗೆ ಶಾವ್ಗೆ ಹಾಕಿದೆ.
ಬರೇ ಹೋಗ್ತೀನಿ ಅಂತೀರಲ್ರಿ.
ಏ ಪಪ್ಪ,
ಯಾವ ಅರ್ಧನ ಕಡಮ್ರಿ, ಮತ್ತೆ ಏನ್ ಮಾಡ್ತೀರಿ ಇಲ್ಲಿ ಹೋಗುದ?
ये काय करू घेतो?
ಹಲೋ,
हॅलो,
ನೀವು
ಹಲೋ, ಏ ಅಸಲಾಗ್ಯದ ನಂಗ ಇಲ್ಲಿ ಇದು ಮಾಡುತ್ತೇವೆ ನಾವು. ಏ ಅಸಲಾಗ್ಯದ ಏನ್ ಹೇಳ್ರಿ?
ಏನ ನಿಮ್ಮ ಅಪ್ಪ ಒಂದಿನ ಒಂದ್ ತಾಸು ಬಿಡ್ತಾನೆ ಇಲ್ಲಿ.
ಓ ನಮ್ಮ ಕಾಕನ ಹೆಸರು ಹೇಳ್ರಿ.
ಐ ಈಕಿ ನೋಡು.
ಬಿಡ ಹೇಳ್ರಿ ಹೇಳ್ರಿ. ಹಾ ಹೇಳ್ರಿ. ಹಾ ಇಲ್ಲ ಇಲ್ಲ ಬಿಡಲ್ಲ ಹೇಳ್ರಿ, ಹೇಳ್ಬೇಕೆ ಇವತ್ತು ಬಿಡಲ್ಲ.
ಐ ಯಾನ್ ಜಡ ಅದ ನಿನ್ ಕೂಡ.
ಹೇಳ್ರಿ.
ಈಗೇನದ ಮುದ್ಕ್ಯಾರ ಬಲ್ಲಿ ಕೇಳೋದು, ಹರೇದವ್ರ ಹಾರ್ ನೋಡ, ಅವ್ರ ಬಲ್ಲಿ ಕೇಳು, ನಂಬಲ್ಲಿ ಏನದ.
ಅಯ್ಯ ನಿಮ್ಮ ಬಲಕ್ಕೆ ಎಲ್ಲ ಇರ್ತದ. ಹಾ ಹಾ ಅಮ್ಮ ನಿಮ್ಮನ್ನ ನಾವು ಕಲಿಬೇಕಲ್ಲ
ಐ ಈಕಿ ನೋಡ್, ನಂದೇ ಎಲ್ಲ ಕಲಿತೆ ಏನ್ ಮಾಡೋದು
ಮತ್ತ ಹೇಳ್ರಿ.
ಏವ.
ಏನಿಲ್ಲ, ಹೇಳಿ ಸುಮ್ ಸುಮ್ ಹೇಳ್ರಿ.
मुंबईची मम्मादेवी, कलकत्त्याची कालिका, श्रीमंतरावांचं नाव सांगते हब्बूंची बालिका.
ಆ ಅವ್ವ ಎಷ್ಟು ಚಂದ ಅದ್ ನೋಡ್ರಿ.
ಆಯ್ತು.
ಹೇಳಾರ ಹೆಂಗ ಹಬ್ಬಗಳದ್ದು ಪ್ರಸಾರ ಮಾಡ್ಬೇಕು.
ಭಾಗ್ಯದ ಬಳಿಗಾರ ಬಳಿ ಹಾಕೋಣತಿದ್ದೆ ನೋಡ್ರಿ ಫ್ರೆಂಡ್ಸ್. ಬಳಗದ ಬಳಿ ಅಂತ ಕರೀತಾರ ನಮ್ ಕಡೆಗ. ಪೈಲ ನಾವು ಸಣ್ಣ ಸಣ್ಣರಿದ್ದಾಗ ಒಂದ್ ಕೈಯಾಗ ಎರಡು, ಒಂದ್ ಕೈಯಾಗ ಮೂರ ಕಳಿಸ್ತಿದ್ರಿ. ಲಾ ಮೀ लहान असताना कुणाची तर लग्न असते बघा, एक हाताने दोन आहे, एक हाताने तीन.
ಬಳಿ ಹೆಂಗ್ ಕಾಣತ್ತ ಕಮೆಂಟ್ ಮಾಡಿ ಹೇಳ್ರಿ. ಪೈಲ ಎಲ್ಲ ಬಳಿ ಬಾಳ ಲೆಕ್ಕ ಹಾಕ್ತಿರು, ಈಗ ಬಳಿಗೆ ಯಾರು ಲೆಕ್ಕ ಹಾಕಕ್ ಹೋಗಲ್ರಿ ಫ್ರೆಂಡ್ಸ್. ಮುತ್ತೈತನ್ ಬಳಿ ಬಾಲ್ಯದ ಬಳಿ ಅಂತೇಳಿ ಹಾಕಿಸ್ತಾರ. ನನ್ ಮಗಳಿಗೆ ಒಂದ್ ಡಜನ್ ತಗೊಂಡಿ ನೋಡ್ರಿ. ಹಸಿರು ಬಳಿ ಬಾಳ ಇದ್ದು ರೀ, ನಮ್ಮ ಅಕ್ಕನ ಮಗಳು ಮದ್ವೆ ಹಾಕೊಂಡಿದ್ವಲ್ಲ, ಅವೇ ತಗೊಂಡೋಗ್ ಅವೇ ಇಡೋದ್ ಏನ್ ಮಾಡೋದ, ಈ ತರ ತಗೊಂಡಿ ನೋಡ್ರಿ ಫ್ರೆಂಡ್ಸ್. ಓಕೆ, ಇಂಗ್ಲಿಷ್ ಕನ್ನಡ ಬಲೆ मी ಇವರು ಸೊಲಾಪುರದಾಗ ಬಳಿ ಹಾಕ್ತಾರ ನೋಡ್ರಿ, ಕಸ್ತೂರ್ಬಾ ಮಾರ್ಕೆಟ್ ಬಲ್ಯಾಕ ಹಾಕ್ತಾರ, ಗಾಡಿ ಮ್ಯಾಗ ಚಲೋ ಹಾಕ್ತಾರ.
कन्नड
ಬಲ್ಯಾಕ ಹಾಕಿಸ್ಕೋರಿ ಬಗ ಪ್ರಮೋಷನ್ ಕೇಳಿ
तुमचं हे हां, म्हणजे लोक तुमच्या पैसे यायला पाहिजे घालायला.
बघा. ಇವ್ರನ್ನ ಚಂದ ಗುಣ ಇಟ್ಕೋರಿ. ಸೊಲಾಪುರದವ್ರು ಯಾರಾದ್ರ ಕಸ್ತೂರ್ಬಾ ಮಾರ್ಕೆಟ್ ಬಲ್ಲಿ ಇರ್ತಾರ ನೋಡ್ರಿ, ಬಳಿ ಹಾಕ್ತಾರ.
ह्यांचं यूट्यूब आहे हो, यूट्यूब चॅनल आहे.
ಅವ್ರಿಗೆ ಗೊತ್ತಿದಲ್ಲ, ಎರಡ್ ಮೂರ್ ಸರಿ ಹೋಗ ಮಿ ಕೇಳಕ್ಕೆ.
ಕೇಳ ಮಮ್ಮಿ.
ನಮ್ ನಾದ್ನಿ ಬಳಿ ಹೆಂಗಾಗ್ಯಾವ ನೋಡ್ರಿ, ತೋರಿಸ್ರಿ. ಹಾ, ಈಗ ಒಂದ್ ಸ್ವಲ್ಪ ರೀಲ್ಸ್ ಮಾಡ್ತೀವಿ ನಾವು. ನಮ್ಮ ಅತ್ತೆ ಕೂತಾರ ಇಲ್ಲಿ.
ಹಾ, ಕೂತಿದ್ ನೋಡವ.
ಹಾ, ಹಾಕೋರ್ ಬಳಿ ಪಟ ಪಟ
ಸ್ವಸ್ಥ ರೇಟ್ ಹಾಕೋತಾರ, ಏನೇನಿಲ್ಲ ಹ್ಯಾಂಗ್ ಕಾಣಿಸ್ಲತ್ತಾರ.
ನೋಡಕ್ ಚೆಕ್ ಮಾಡಾಕ. ಅದೇನು ತಗೊಂಡೋಗಿ ಏನ್ ಮಾಡೋದದ, ಏನ್ ಬಂಗಾರ ಆಗ್ಯದದ? ಆ ನೋಡ್ರಿ, ನಿಮ್ಮ ಅಮ್ಮಗದ್ ಒಂದ್ ಡಜನ್ ತಗೊಂಡಿದ. ಹಾ, ಮತ್ ಹೇಳೋದು ಹೊಂಟಿದ ಅದಕ್ಕಂದ.
ಇನ್ನೊಂದ್ ಡಜನ್ ತಗೋ ಯಾರು ಒಂದು ಏನ್ ಮಾಡ ಸುಮ್ ಗೋಳಿಗೆ ಅವು.
ಅವೇ ಅವೇ ಅವ ಮನ್ಯಾಗ ಹಸಿರು ಹಸಿರು ಬಳಿ ಏನ್ ಮಾಡೋದದ. ಮೊನ್ನೆ ಮೂರ್ ಮೂರ್ ನಾಲ್ಕು ನಾಲ್ಕು ಡಜನ್ ಇಟ್ಕೊಂಡ್ ಕೂತದ. ನಮ್ ದಿಕ್ ನಮ್ ದೀಪಕ್ಕ ನನ್ ಮ್ಯಾಶ್ ಇಟ್ಕೊಂಡಾಳ್ರಿ.
ಹಾ ನೋಡ್ರಿ, ಶಟ್ಕೊಂಡ್ರ ಬಿ ಹ್ಯಾಂಗಾರ ಹಿಂಗ ಹೆಂಗ್ ಮಾಡ್ತೇವೆ ಮಾತಾಡ್.
ಹ್ಮ್ ಯಾಕೆ ಇಟ್ಕೊಂಡಿರಿ ನಂಗೆ ಗೊತ್ತಾಗ್ಲಿಲ್ಲ.
ನಾ ಕೂಡ ಏನ್ ಸಟ್ಕೊಂಡ ಏನೋ ಮಾತಾಡ್ತಿದ್ದೆ.
ಸುಮ್ ಚೇಷ್ಟ ಮಾಡ್ತಿದ್ರಿ
ನಾ ಕೂಡ ಮಾತಾಡಿಲ್ಲಕ್ಕಿ ನಂಗೆ ಈಗ.
ನೋಡ್ರಿ. ಹೆಂಗಾರ ನಾದಿಂದೇರು ಹೆಂಗಿದ್ರಿ ಬಿ ಅಂತಾರ ನಾದಿಂದೇರು.
ಹಳೆ ಬಿಟ್ಟು ಬಂದಾಳ, ಹಳೆ ಬಿಟ್ಟು ಬಂದಾಳ, ಮಗಳೇ ಬಿ ಇಲ್ಲ ನಂದು.
ಆ ಹ್ಮ್ ಓ, ಹಳೆದಾರವ್ರಿಗೆ ಭಾಳ ಇಷ್ಟ ಆಕ್ಕರ್ರಿ, ಕರ್ಕೊಂಬರ್ರಿ.
ನಿಮ್ಮ ಮಕ್ಕಳಿಗೆ ಬಿಡಲ್ಲ, ನನ್ನ ಮಗಳಿಗೆ ಬರಲ್ಲ ಕೇಳಲ್ಲ.
ಒಟ್ಟ ನನಗೆ ನನ್ನ ಮಗನಿಗೆ ನೋಡಿದ್ರಲ್ಲ ಸಣ್ಣ ಗಂಡ ಸಣ್ಣ ಗಂಡ ಚಾಲು ಮಾಡೇ ಬಿಡ್ತಾರ.
ಹೌದು, ಮತ್ತೆ ಸಣ್ಣ ನಾಚ್ತಾನ
ಪಿಲ್ಯಾಗ ನೋಡೋಣ ರೀ.
ಇವ ದೊಡ್ಡವ, ಇವ ಸಣ್ಣವ.
ನಂಗೆ ನೋಡೋಣ ಅಂತ.
ಅದಕ್ಕೆ ನನ್ನ ಮಗನೇ ಮಾಡ್ತಾನವ, ಮಾಡಿಸ್ಕೊರ್ರಿ ಅಂದ.
ನಾಚ್ತಾನ ಬರಲ್ಲ ಬಲಿ.
ಮತ್ ನೀವು ಬ್ಯಾರೆ ತಿಳಿದಿರಿ.
ಯಾರು ಈಕಿನ ಮಗ ನನ್ನ ಮಗಳಿಗೆ ಬಿಡಲ್ಲ ಸಣ್ಣಕ್ಕಿಗ.
ಹಂಗ ನೋಡ್ರಿ.
ಮತ್ತೆ
ಮತ್ ಬ್ಯಾರೆ ಏನ್ರ ಮತ್ ಮಾಡ್ಯಾನ ಅಂದ್ರ ನನ್ನ ಮಗ ವಿಡಿಯೋ ಶೂಟಿಂಗ್ ಮಾಡ್ತಾನ.
ನಾನು ವಿಡಿಯೋ ಮಾಡ್ತೇನೆ ಸುಮ್
ಯಾಕ ಅದು
ಬೆರಿಕೆ.
ನೋಡ್ರಿ ಹೆಂಗತ್ತಾರ ಹೌದೇರು ಅಂದಿಲ್ರಿ, ಅದಕ್ಕೆ ದಕ್ಕಿದೆವು. ಹ್ಞೂ ಅನ್ರಿ ಮತ್ತ, ಅದಕ್ಕಂದ ದಕ್ಕಿದೆವು, ಕಂಡಪಟ್ಟಿ ಬೆರಕಿದ್ದೆವು
ಅಯ್ಯ, ನಮ್ಮ ಮಕ್ಳು ಭಾಳ ಸಮಾಧಾನ ಇದ್ವ ಪೈಲೆ ಹಿಂಗೆ ನೀ ಬೆರಿಕೆ ಆಗ್ಯಾವ, ಏನ್ ಮಾಡ್ಬೇಕು?
ನೋಡ್ರಿ. ಹೌದೇರ್ ಹೌದೇರ್ ಹೆಂಗತ್ತಾರ.
ಕೊಡ್ರಿ, ಹಾಕೋತೀನಿ ಮತ್ತ ಮದಿನ ಟೈಮಿಗೆ ಹಾಕೋತೀನಿ.
ಶ್ರಾವಣಿ ಇಲ್ಲ,
ಈಗ ಬ್ಯಾರೆಗಳ್ದು ಉಟ್ಕೊಂಡಿನ ಅವ್ರ ಮದಿಗೆ ಹೋಗ್ಬೇಕಿಲ್ಲ, ಮತ್ತೆ ಇವು ಹಾಕೊಂಡು ಇವ್ರ ಮನೆ ಮದಿಗೆ ಹ್ಯಾಂಗ ಹೋಗಾಕ ಬೈತಾರ ಮತ್ತ ಅವ್ರು.
ನಮ್ ದೀಪಕ್ಕ ನತ್ ಇಟ್ಕೊಂಡ ನೋಡ್ರಿ, ಎಷ್ಟ್ ಚಂದ ಕಾಣಿಸಕತ್ತದ. ತೋರಿಸ್ರಿಪ್ಪ ಒಂದಿಟ್ಟು.
ನಾದ್ನಿದದ್ರಿ ಮತ್ತ.
ಶ್ರಾವಣಿ ಇಲ್ಲ ಅವರು ಇದಿರ್ಲ ಅದು ಕೂತಾರ ಚಲೋ ಅನ್ಸಲ್ಲ ಕೈಯಾಗ
ಅದಕ್ಕೆ ಕೇಳಿದ್ನೆ ಬರೋಣ, ಹಂಗೆ ಕಾಣಿಸ್ತದಲ್ಲ ಅದ್ ನೋಡೋಣ ಪಟಕ ನಂಗೆ ಚಲೋ ಕಾಣಿಸಕತ್ತೀರಿ. ಅದು ನಿಮ್ಗೆ ಬೇಡುಕತ್ತಿತ್ತು.
ಇವ್ರ ಇವ್ರ ಹಾ, ಇವ್ರ ಇವ್ರದನ ಹೂ ಅನ್ನೋದ್ ಮತ್ತ ನಾ ಅದಿಂದ್ರ ಕೊಟ್ಟಿಲ್ಲ ಹೂ ಅನ್ನೋದು ಚಲೋನೆ ಕಾಣಿಸ್ತದ ಇದು.
ಯಾರು? ಹಾ ಮತ್ತ ಹಾ ಹಾ
ಯಾಕ ನಾದರ್ದಂದಿಲ್ಲ ತೀರೇನ್?
नाही तुम्ही दिला ना ते भारी झालं, ते कसं का असू दे.
ಎಲ್ಲ ಕಾಜಿ ಉಳ್ಳೋರ್ ಅದಾರ ನೋಡ್ರಿ, ನಾದಂದೇರು ಕಾಜಿ ಉಳ್ಳೋರ್ ಅದಾರ.
ಎಲ್ಲ ಹಿಂಗೆ ಅದ, ಎಲ್ಲ ಕಾಳಜಿನೇ ಮಾಡ್ತಾವ. ಪಕ್ಕ ಒಬ್ಬರು ಹಿಂದ್ ಮಾಡ್ತಾರ, ಒಬ್ಬರು ಮುಂದೆ ಮಾಡ್ತಾರ.
ಎಷ್ಟ್ ಕಾಳಜಿ ಮಾಡ್ತಾರ ಪಾಪ ಬಿಚಾರಿಗಳು,
ಏನನ್ನೋದಲ್ಲ.
ಇಲ್ಲಿ ನಮ್ ನಾದಿಂದ್ರ ಎಲ್ಲ ಕಾಳಜಿ ಮಾಡ್ತಾರ.
ಭಾಳ ಕಾಳಜಿ ಮಾಡ್ತಾರ.
ಮುಂದ ಹಿಂದೆ ಇಟ್ಟೆ ಇಲ್ಲ.
ನಾವು ಹಿಂದೆ ನಾಗಿರಲ್ಲ, ಮುಂದೆ ನಾಗಿರಲ್ಲ.
ಏವ್ವಾ ವಿಡಿಯೋ ಮಾಡಕತ್ ನೋಡ್ರಿ.
ನಮ್ ಖಾಸ ಬಿ ಮಾಡ್ತಾಳ, ದುನಿಯಾ ಜೀವ ಮಾಡ್ತಾಳ.
ರೀಲ್ಸ್ ಪಾಲ್ಸ್ ಎಲ್ಲ ಮತ್ತೆ ಮಾಡ್ತೀವಿ, ನೆಕ್ಸ್ಟ್ ಐತದೆಲ್ಲ, ಈ ಸದ್ಯಕ್ಕಿಲ್ಲ, ಆಮೇಲೆ ಮಾಡ್ತೀವಿ ನೆಕ್ಸ್ಟ್.
ಕೇಳ್ತನ ಇಟ್ಟೆ ಪ್ರೀತಿ ಇಲ್ಲ, ಎಲ್ಲ ಚಲೋ ಮಾಡ್ತಾಳ.
ಯಾಕಂದ್ರೆ ಇನ್ನೂ ಸ್ವಲ್ಪ ಡಿಲೇ ಐತಿ ಮದುವೆ. ಡಿಲೇ ಅಂದ್ರೆ ಭಾಳ ದಿನ ಏನಿಲ್ಲ, ಬಟ್ ಅಲ್ಲಿವರೆಗೂ ಇದಾಗಲ್ಲ, ಮತ್ತೊಂದು ದಿನ ಮಾಡ್ತೀವಿ. ಸದ್ಯ ಆದಷ್ಟು ಈಗ ನೋಡ್ರಿ ನಾನು ಬಳಿ ಹಾಕೊಂಡೇನಿ.
ಬಳಿ ಹಾಕೋದು ವಿಡಿಯೋ ಮಾಡಿಲ್ಲ, ಈಗ ಮಾತಾಡೋದು ವಿಡಿಯೋ ಮಾಡ್ತಾರ.
ಇವ್ರು ಸಟ್ಕೊಂಡಾರ ಈಗ ಬಳಿ ಹಾಕೊಂಡದ್ ವಿಡಿಯೋ ಮಾಡಿಲ್ಲ ಅಂತೇಳಿ. ಯಾರ್ಯಾರು ವಿಡಿಯೋ ಮಾಡ್ಬೇಡ ಅಂತ ಸಟ್ಕೋತಾರ, ಯಾರ್ಯಾರು ವಿಡಿಯೋ ಮಾಡಿಲ್ಲ ಅಂತ ಸಟ್ಕೋತಾರ, ಎಲ್ಲಾರ್ನು.
ನಮ್ಮ ತಮ್ಮನ್ ಮದಿ ಅದ, ನಾವು ಮಾಡನವ್ರಿಲ್ಲ ಅಲ್ರಿ, ನಮ್ಮ ತಮ್ಮನ್ ಮದಿ.
ಓ ಮಾಡ್ರಿ ಇವ್ರ ಎರಡು ಮಂದಿದ್ ವಿಡಿಯೋ.
ಏನಂದ್ರಿ ಏನಂದ್ರಿ ಏನಂದ್ರಿ?
ಕೈ ಮುಂದ್ ಮಾಡ್ರಿ, ಇವ್ರ ಎರಡು ಮಂದಿದ್ ಮಾಡ್ರಿ ಕೈ. ನಿಮ್ದು ಆಗಿಲ್ಲ ಮಾಡ್ರಿ.
ಈಗ ಮಾಡ ಒಮ್ಮೆ ಇರ್ತದ ಚಂತರ ಹೇಳಲ್.
ಯೋ ಎರಡೆರಡೆ ಕೈ ಚಂದ ಅನ್ಸಲ್ರಿ,
ಏ ನಮ್ಮ ಇಬ್ರದೇ ಮಾಡು.
ನಿಮ್ದೊಂದ್ ಮಾಡ್ರಿ, ನಾಲ್ಕು ಆರ್
ನಾಲ್ಕೈದು ಮಂದಿ ಆಗ್ಬೇಕಲ್ಲ. ಈ ವಿಡಿಯೋ ಮಾಡಂತ ಜಗಳಿಗೆ ಬೀಳ್ತಾರ ನೋಡ್ರಿ.
ಈ ಪೈಲ ಪೈಲ ನಮ್ಮ ಇಬ್ರದ್ ಮಾಡು. ಓ ಮಾಡ್ರಿ, ಏನಾಗಲ್ಲ.
ಹಿಂಗ್ ಮಾಡ್ರಿ ಚಂದ ಅನ್ಸ್ತದೆ. ಹಾ ಹಾ
ಹಿಂಗಡಿ ಒಮ್ಮೆ ಆಗಲ್ ಮಾಡ.
ಎಲ್ಲರದು ಕೈ ಕ್ಯಾಪ್ಚರ್ ಆಗತ್ತದ್ರಿ. ಹಿಂಗ್ ಇಡ್ರಿ ಇಲ್ಲಿ.
ಆರಾಮಿದ್ದೀರಿ ಏನಂತ ಕೇಳಾಕತ್ತೀವಿ, ನಿಮ್ಮ ಮಾಮಿ ಹೂ ಇಲ್ಲ ಹಾ.
ಪೈಲ ನಿಮ್ದು ವಿಡಿಯೋ ತೆಗಿತೀನಿ.
ಓ ಕೈ ಗುತ್ತ ಬರ್ಬೇಕ್ರಿ ಬಳಿ.
ನಾ ಪೈಲ ನಿಮಗ್ ಕೇಳಿದ ವಿಡಿಯೋ ನಿಂತಿದೆ ಇರ್ತದ ಚಂತನ. ಮಮ್ಮಿ ಹಿಂಗ್ಯಾಕ?
ಎಲ್ಲರದು ಬರತ್ತವ್ರ್ಯಾ? ನೇಲ್ ಪಾಲಿಸ್.
ಚಂದ ಇರಲಿಲ್ಲ ಹೊಡಿತಾಳ ನೋಡಿಕೆ ಎಲ್ಲಾರ ಕಪ್. ಒಂದ್ ನೀರ್ ಹಾಕಿದ್ರೆ ಕೈ ಯಾರು ತಕೋತಿದ್ರಲ್ಲ ಚಂದಾಗಿ.
ಅಯ್ಯ.
ಹಾ ನಮ್ಮ ಮನೆ ನಮ್ಮ ಸಂಸಾರ ನಮ್ಮ ಬಾಳೆ ಬದುಕು ಡೈಲಿ ಇರುತ್ತೆ ನೋಡ್ರಿ. ಈ ಥರ ಫಂಕ್ಷನ್ ಇದ್ದಾಗ ಹೊಸ್ರು ಕೂಡ್ತಿರ್ತೀವಿ, ಕಾಮಿಡಿ ಕಾಮಿಡಿ ಮಾಡ್ಕೊತ ಒಂದೊಂದು ಸರಿ ಸೀರಿಯಸ್ಸು ಆಗಿರ್ತಾವ, ಒಂದೊಂದು ಸರಿ ಕಾಮಿಡಿನೂ ಆಗಿರ್ತೈತಿ. ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಕೂತು ಮಾತಾಡಿಕೊಂಡು ಕಾಮಿಡಿ ಕಾಲು ಎಳೆಯೋ ಕಾಮಿಡಿನೂ ಕೂಡ ಇರ್ತಾವೆ. ಒಂದೊಂದು ಸರಿ ಕಾಮಿಡಿ ಕಾಮಿಡಿ ಹೋಗಿ ಸೀರಿಯಸ್ಸು ಆಗ್ತಿರ್ತಾವ. ಸೊ ಈ ಥರ ಎಲ್ಲ ಫ್ಯಾಮಿಲಿ ಅಂದ್ಮ್ಯಾಗ ಎಲ್ಲ ಇವೆಲ್ಲ ಮಾಮೂಲಿ ಅಲ್ರಿ. ನಿಮಗೆ ಗೊತ್ತು, ಹೇಳ್ತಿರ್ತೀರಿ ನಿಮ್ಮ ತವ್ರ ಮನೆ ಫ್ಯಾಮಿಲಿನೂ ಕೂಡ ಸೂಪರಿ, ಗಂಡ ಮನೆ ಫ್ಯಾಮಿಲಿ ಕೂಡ ಸೂಪರಿ ಅಂತೇಳಿ. ಅದೆಲ್ಲ ನಿಮ್ಮ ಪ್ರೀತಿ ವಿಶ್ವಾಸ. ಸೊ ಅದಕ್ಕೆ ಯಾವತ್ತೂ ನಾವು ಚಿರಋಣಿ ಆಗಿರ್ತೀವಿ. ಎಷ್ಟೋ ಅಂದ್ರೆ ರೀಲ್ಸ್ಗಳು ಮಾಡ್ಬೇಕು ಹಂಗೆ ಅಂತ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಅಂದ್ರೆ ಇನ್ನೂ ಸ್ವಲ್ಪ ಎಲ್ಲ ಟೈಮಿಂದ ಅಡ್ಜಸ್ಟ್ಮೆಂಟ್ ನೋಡಿಕೊಂಡು ಎಲ್ಲನೂ ಡಿಸಿಷನ್ ತೊಗೊಂಡಿದ್ದೈತಿ. ಹಾಗಾಗಿ ಇನ್ನೊಂದು ಸ್ವಲ್ಪ ಜನ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಳಿ ಹಾಕೊಂಡಿದ್ರು, ಇಷ್ಟೇ ತೊಗೊಂಡೆ ನೋಡ್ರಿ. ಸೊ ಬಳಿ ಅಂತೂ ಹಾಕೊಂಡು ಬಂದೀವಿ ಫ್ರೆಂಡ್ಸ. ಈ ಬ್ಲಾಗ ನಿಮ್ಗೆ ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೇನೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡ್ರಿ ಫ್ರೆಂಡ್ಸ. ಎಲ್ಲರಿಗೂ ಒಂದು ಅಳಳಿ ಏನೈತಂದ್ರ ನಮ್ಮ ಅತ್ತೆಯರು ಇರ್ಬೇಕಾಗಿತ್ತು ಫ್ರೆಂಡ್ಸ. ಮಲ್ಲು ಶುಭಮನ್ ಮ್ಯಾಗ ಎಲ್ಲರಿಗೂ ಒಂದು ಪ್ರೀತಿ ವಾತ್ಸಲ್ಯ ಭಾಳ ಐತಿ. ಯಾಕಂದ್ರ ಅವ್ರಿನ್ನ ಭಾಳ ಸಣ್ಣವ್ರಿದ್ರು. ನನ್ನ ಮದುವೆಗೆ ಹದಿಮೂರು ವರ್ಷ ಆಯ್ತು. ಅವ್ರು ತಿರ್ಕೊಂಡು ಒಂದೊಂದು ಹನ್ನೆರಡು ವರ್ಷ ಆಯ್ತು ನೋಡ್ರಿ ಫ್ರೆಂಡ್ಸ. ಬಟ್ ಅವ್ರಿದ್ರ ಅವ್ರ ಮಕ್ಕಳದ ಅಂದ ಚಂದ ಐಸಿರಿ ಎಲ್ಲ ನೋಡ್ತಿದ್ರು. ಅದೊಂದು ಎಲ್ಲರಿಗೂ ಬೇಜಾರೈತ್ ನೋಡ್ರಿ. ಏನೇ ಆಗಲ್ಲಕ್ಕ, ತಂದೆ ತಾಯಿ ಪ್ರೀತಿನ ಅವರು ಅಷ್ಟೇ ಅವರಿಗೆ ಕೊಡಕ್ ಸಾಧ್ಯ. ಇನ್ನೆಲ್ಲರೂ ಎಷ್ಟೇ ತೋರಿಸ್ತಾರಂದ್ರು ಕೂಡ ಅದೊಂದು ಮನಸ್ಸಿನೊಳಗ ಆ, ನೋವು ಅನ್ನೋದು ಇದ್ದೇ ಇರ್ತೈತಿ. ಶುಭಮನ್ ಮದ್ವಿ ಯಾವುದೇ ವಿಘ್ನ ಇರದೇ ಇರೋ ತರ ನಿರ್ವಿಘ್ನವಾಗಿ ಆಗ್ಲಿ, ದೇವರ ಆಶೀರ್ವಾದ ಸಿಗ್ಲಿ, ನಿಮ್ಮೆಲ್ಲರ ಒಂದು ಆ, ಹಾರೈಕೆ ಇರ್ಲಿ, ಆ, ಅವ್ರ ತಾಯಿ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರುತ್ತ ಅಂತ ನಾನ್ ಅನ್ಕೋತೀನಿ. ಒಂದ್ ಆಗಿಕೊತ್ತಿದ್ದು ಒಂದು ಒಳ್ಳೆ ಶುಭ ಸಮಾರಂಭ, ಅದು ಶುಭವಾಗ್ಲೇನೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಅವನ ಹೆಸರು ಶುಭಮ್ ಐತಿ, ಆ, ಒಂದು ಶುಭವಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಕೂಡ ಒಂದ್ ಒಳ್ಳೊಳ್ಳೆ ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಮ ಐದ್ನ ಶುಭಮ್ಗ ಬೆಸ್ಟ್ ವಿಶಸ್ ಮಾಡ್ರಿ. ಭಾಳ ಸರಿ ವಿಡಿಯೋದಾಗ ನೀವು ನೋಡ್ದಾಗ ಅಂತಿದ್ರಿ ಶುಭಮ್ಗೊಂದ್ ಮದ್ವೆ ಆದ್ರ ಚಲೋ ಅಂತ ಅನಸ್ತದ ಅಂತೇಳಿ. ಇವಾಗ ಅದು ಒಂದು ಆ, ಸಮಾರಂಭ ಚಾಲು ಆಗೈತಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಕಮೆಂಟ್ ಹಾಕ್ರಿ, ಬೆಸ್ಟ್ ಬೆಸ್ಟ್ ಕಮೆಂಟ್ ಹಾಕ್ರಿ, ಪಾಸಿಟಿವ್ ಆಗಿರುವಂತ ಕಮೆಂಟ್ ಹಾಕ್ರಿ. ನಮ್ಮ ಫ್ಯಾಮಿಲಿ ಎಲ್ಲ ವಿಡಿಯೋ ನೋಡಿ ಹೆಂಗ್ ಅನ್ಸಿತ್ತು ಅದನ್ನು ಕೂಡ ತಿಳಿಸ್ರಿ. ಇಷ್ಟ ಜಾಸ್ತಿ ಏನು ಹೇಳಕ್ಕಿಲ್ಲ. ಬಟ್ ಇವಾಗ ನಾನೇನು ವೇರ್ ಮಾಡಿದ್ದೀನಿ ನೋಡ್ರಿ, ಸಾರಿ ತುಂಬಾ ಸೀರೆಗಳು ಸೇಲ್ ಮಾಡ್ಬಿಟ್ಟಿನಿ. ಈ ತರದ್ದು ಬಹಳ ಜನಕ್ಕೆ ಲೈಕ್ ಆಯ್ತು. ಸೇಮ್ ಅಂದ್ರೆ ಸೇಮ್ ಕಲರ್ ತುಂಬಾ ಜನ ಕೇಳಿದ್ರಿ. ಆಮೇಲೆ ಫಸ್ಟ್ ವಿಡಿಯೋದಾಗ ಎಷ್ಟೋ ದಿನ ತೋರ್ಸಿನಿ, ಬಟ್ ನಾನ್ ವೇರ್ ಮಾಡಿದಾಗ ಬಹಳ ಮಂದಿ ಅದೇ ತರ ಕೇಳಿದ್ರಿ. ಆ ತರದ್ದು ಸದ್ಯಕ್ಕೆ ಅವೈಲೇಬಲ್ ಕಡಿಮೆ. ಯಾವಾಗ ಬರ್ತಾವ ಸ್ಟಾಕ ಅವಾಗ ಮತ್ತೆ ನಾನು ವಿಡಿಯೋದೊಳಗೆ ಶೋ ಮಾಡ್ತೀನಿ. ಇದ್ ನಾವು ಸೀರೆ ಕೈಯಾಗ ನೋಡೋದಕ್ಕಿಂತ ನಾವು ಉಟ್ಕೊಂಡ್ಮ್ಯಾಗ ಅದು ನಾವು ರೆಡಿ ಆಗಿರ್ತೀವಿ, ಸೀರೆನೂ ಚೆನ್ನಾಗಿರ್ತೈತಿ, ಮಸ್ತ್ ಲುಕ್ ಕೊಡುತ್ತಾ. ಸೊ ಬೇಗ ಬೇಗ ತಾಳಿ ಸರ ಇನ್ನೇನು ಭಾಳ ಏನು ಉಳ್ದಿಲ್ಲ, ಲಿಮಿಟೆಡ್ ಸ್ಟಾಕಲ್ಲೇ ಐತಿ. ಯಾರಿಗೆ ಬೇಕಲ್ಲ ಬುಕಿಂಗ್ ಮಾಡ್ಕೋರಿ. ಸಸ್ನೆ ಮಸ್ತ್ ಸಿಗ್ತಾವ, ಬೆಸ್ಟ್ ಕ್ವಾಲಿಟಿ ಸಿಗುತ್ತ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ತರದ ಬ್ಲಾಗ್ಗಳನ್ನ ನಿಮಗ ನಾನು ಶೇರ್ ಮಾಡ್ತಾ ಇರ್ತೀನಿ. ನೀವು ಹಂಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching, bye.